ರೈತನೊಬ್ಬನ ತೋಟದಲ್ಲಿದ್ದ ಸೇಬು ಮರದಲ್ಲಿ ಒಂದೇ ಒಂದು ಹಣ್ಣು ಬೆಳೆಯಿತು. ಆತ ಅದನ್ನು ಕೊಯ್ದು ಇದನ್ನನ್ನು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಯಾರಿಗಾದರೂ ಉಡುಗೊರೆಯಾಗಿ ಕೊಡಬೇಕು ಎಂದು ಯೋಚಿಸಿ, ಪ್ರಜೆಗಳ ಕ್ಷೇಮಕ್ಕಾಗಿ ಹಗಲಿರುಳು ಚಿಂತಿಸುವ ಅರಸನಿಗೆ ಒಪ್ಪಿಸಲು ನಿರ್ಧರಿಸಿ ಅರಸನ ಸಭೆಗೆ ಹೋದ. ಅಲ್ಲಿ ಆತ ಸೇಬನ್ನು ಅರಸನ ಮುಂದಿರಿಸಿ,
ದೊರೆಯೇ, ಇದು ಬಹು ವಿಶೇಷ ಹಣ್ಣು. ದೇವತೆಗಳ ಕೃಪೆಯಿಂದ ನನ್ನ ತೋಟದಲ್ಲಿ ಬೆಳೆಯಿತು. ಇದನ್ನು ನನಗೆ ಪ್ರಿಯರಾದವರಿಗೆ ಮಾತ್ರ ಕೊಡಬೇಕು ಎಂದುಕೊಂಡಿದ್ದೇನೆ. ಆದ ಕಾರಣ ನಿಮಗೆ ಉಡುಗೊರೆಯಾಗಿ ತಂದಿದ್ದೇನೆ.
ಅರಸನು ಹಣ್ಣನ್ನು ನೋಡಿ ಆಶ್ಚರ್ಯಪಟ್ಟು,
ಹ್ಮ್ ವಿಶೇಷ ಎನ್ನುವಷ್ಟು ಕಾಣುವುದಿಲ್ಲ, ಆದರೆ ನಿನ್ನ ಪ್ರೀತಿಯ ಮೂಲ್ಯ ನಿಜವಾಗಿಯೂ ದೊಡ್ಡ ಕೊಡುಗೆಯಾಗಿದೆ. ನಿನಗೆ ಯಾವ ಪ್ರತಿಫಲ ಬೇಕು ಕೇಳು.
ಪ್ರತಿಫಲವೇ? ಪ್ರೀತಿಯಿಂದ ಕೊಟ್ಟ ವಸ್ತುವಿಗೆ ಪ್ರತಿಫಲ ಕೇಳುವುದು ತಪ್ಪು, ದೊರೆಯೇ.
ಅರಸನು ಬರಿಗೈಯಲ್ಲಿ ರೈತನನ್ನು ಕಳುಹಿಸಲು ಮನವೊಪ್ಪದೆ ಮಂತ್ರಿಗಳನ್ನು ಕರೆದು ವಿಚಾರಿಸಿದನು.
ದೊರೆ, ಅವನ ಕಾಲಿಗೆ ಚಪ್ಪಲಿ ಇಲ್ಲ. ಅವನು ಕಷ್ಟಪಟ್ಟು ನಡೆದು ಇಲ್ಲಿಗೆ ಬಂದಿದ್ದಾನೆ. ಅವನಿಗೆ ಒಳ್ಳೆಯ ಕುದುರೆ ಮತ್ತು ಅದಕ್ಕೆ ಹೊರುವಷ್ಟು ಚಿನ್ನದ ನಾಣ್ಯಗಳ ಮೂಟೆ ನೀಡಿ ಕಳುಹಿಸೋಣ.
ಸರಿ, ಹಾಗೆ ಮಾಡಿರಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ, ಮಹಾಪ್ರಭು.
ಮಂತ್ರಿಗಳು ರೈತನಿಗೆ ಚಿನ್ನದ ಮೂಟೆಯನ್ನು ಕೊಟ್ಟನು. ರೈತ ಕುದುರೆಯ ಮೇಲೆ ಚಿನ್ನದ ಮೂಟೆ ಇಟ್ಟು ಸಂತೋಷದಿಂದ ಮನೆಗೆ ಹೊರಟ. ಅವನ ಪಕ್ಕದ ಮನೆಯಲ್ಲಿ ಒಬ್ಬ ಶ್ರೀಮಂತ ರೈತ ವಾಸಿಸುತ್ತಿದ್ದ. ಬಡ ರೈತನ ಕೈಯಲ್ಲಿ ಕುದುರೆ ಮತ್ತು ಚಿನ್ನ ಕಂಡು ಆಶ್ಚರ್ಯಪಟ್ಟ.
ಓಹೋ, ನಿನ್ನ ಬಳಿ ನಿನ್ನೆ ತನಕ ಎತ್ತನ್ನೇ ಕೊಳ್ಳಲು ಹಣ ಇರಲಿಲ್ಲ. ಇಂದು ಕುದುರೆಯ ಮೇಲೆ ಬಂಗಾರದ ಮೂಟೆ ಇಟ್ಟು ಬರುತ್ತೀಯಾ? ಹೇಗೆ?
ನನ್ನ ತೋಟದ ಏಕೈಕ ಸೇಬು ಹಣ್ಣು ಅರಸರಿಗೆ ಉಡುಗೊರೆಯಾಗಿ ಕೊಟ್ಟೆ. ಅವರು ನನಗೆ ಈ ಕುದುರೆ ಮತ್ತು ಚಿನ್ನದ ಮೂಟೆ ಕೊಟ್ಟರು.
ಇದನ್ನು ಕೇಳಿದ ಶ್ರೀಮಂತ ರೈತ ಕಣ್ಮುಚ್ಚಿ ಲೆಕ್ಕ ಹಾಕಿದ. ನನ್ನ ತೋಟದಲ್ಲಿ ನೂರಾರು ಸೇಬುಗಳಿವೆ. ಒಂದು ಹಣ್ಣಿಗೆ ಒಂದು ಕುದುರೆ ಸಿಕ್ಕರೆ ನಾನೇ ಚಿನ್ನದ ಪರ್ವತ ಕಟ್ಟಬಹುದು. ಅವನು ತಕ್ಷಣ ತೋಟದಿಂದ ಹಣ್ಣುಗಳನ್ನು ಕೇಳಿಸ್ತಾನೆ.
ಆ ಹಣ್ಣನ್ನು ಕೊಯ್ಯಿರಿ, ಬೇಗ ಬೇಗ ಗಾಡಿ ತುಂಬಿಸಿ ಅರಸನ ಬಳಿ ಕೊಂಡು ಹೋಗಬೇಕು.
ಅವನು ತೋಟದಿಂದ ಹಣ್ಣುಗಳನ್ನು ಕೊಯ್ಯಿಸಿ ಗಾಡಿ ತುಂಬಿಸಿಕೊಂಡು ಅರಮನೆಗೆ ಬರುತ್ತಾನೆ. ಅರಸನ ಮುಂದೆ ನಿಂತು,
ಪ್ರಣಾಮಗಳು ದೊರೆ, ನನ್ನ ತೋಟದಲ್ಲಿ ಅತ್ಯಮೂಲ್ಯ ಸೇಬು ಹಣ್ಣುಗಳು ತುಂಬಿವೆ. ಅವು ನಿಮಗೆ ಯೋಗ್ಯವೆಂದು ಎಲ್ಲವನ್ನೂ ತಂದಿದ್ದೇನೆ.
ತುಂಬಾ ಚೆನ್ನಾಗಿದೆ. ನೀನು ಬಯಸುವ ಪ್ರತಿಫಲ ಕೇಳು, ಕೊಡುತ್ತೇನೆ.
ನಾನು ಪ್ರತಿಫಲ ಬಯಸುವುದಿಲ್ಲ ದೊರೆಯೇ, ಆದರೆ ನೀವು ಕೊಡುವುದನ್ನೆಲ್ಲ ಸ್ವೀಕರಿಸುತ್ತೇನೆ.
ಅರಸನು ಅವನ ಕೈಯಲ್ಲಿದ್ದ ಉಂಗುರಗಳನ್ನು ನೋಡಿ ನಗುತ್ತಾನೆ.
<laughs> ನೀನು ಬಡವನಲ್ಲವೆಂದು ಗೊತ್ತಾಗಿದೆ. ಆದರೂ ನಿನಗೆ ಒಂದು ಅಮೂಲ್ಯ ವಸ್ತು ಕೊಡುತ್ತೇನೆ. ಬಡರ ರೈತನು ಒಂದು ಸೇಬು ಹಣ್ಣನ್ನು ಕೊಟ್ಟಿದ್ದಾನೆ. ಇದು ನನಗೆ ಅತ್ಯಂತ ಪ್ರಿಯ ಹಣ್ಣು. ಬಡ ರೈತನ ಶ್ರಮದ ಫಲ ಇದು. ಇದನ್ನು ನೀನು ತೆಗೆದುಕೊಂಡು ಹೋಗು.
ಶ್ರೀಮಂತ ರೈತನ ಮುಖ ಕೆಂಪು ಬಣ್ಣವಾಗಿ ತಿರುಗಿತು. ಅವಮಾನಗೊಂಡು ಬೈಯುತ್ತಾ ಮನೆಗೆ ಹಿಂದಿರುಗುತ್ತಾನೆ.
ಕಪಟ ಹರಸ, ಮೋಸಗಾರ ಜಿಪುಣ.
ಹೀಗೆ ನಿಸ್ವಾರ್ಥ ಪ್ರೀತಿ ಮತ್ತು ಸತ್ಯ ಪ್ರಾಮಾಣಿಕತೆಯ ಮೌಲ್ಯ ಯಾವಾಗಲೂ ಮೆಚ್ಚುಗೆ ಪಡೆಯುತ್ತದೆ. ಹೆಚ್ಚು ಕೊಡುವವನೇ ಅಲ್ಲ, ನಿಷ್ಠೆಯಿಂದ ಕೊಡುವವನೇ ನಿಜವಾದ ಧನಿಕ.